ಸಿಡಿಲ ಸಂತ ಸ್ವಾಮಿ ವಿವೇಕಾನಂದರು ಪ್ರತಿಪಾದಿಸಿದ ಶಕ್ತಿಯೇ ಜೀವನ ಎಂಬ ನುಡಿ ನಮ್ಮ ಬದುಕಿನ ನಿತ್ಯ ಮಂತ್ರವಾಗಲಿ ಎಂದು ನಗರದ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಚೇತನ್ ಕುಮಾರ್ ಹೇಳಿದ್ದಾರೆ.
ಸಾಕಷ್ಟು ಜನ ಕಷ್ಟಗಳಿಗೆ ಎದುರ್ಕೊಂಡೇ ಕೂತಿರ್ತಾರೆ. ಕಷ್ಟಗಳು ಏನಕ್ಕೆ ಬರ್ತವೆ ಜೀವನದಲ್ಲಿ? ಡಿ ವಿ ಜಿಯವರು ಹೇಳ್ತಾರೆ ಏನಂತಂದ್ರೆ, ವಿಧಿಗೆ ಜೀವನವೆಂದು ಕ ಜೀವನವನ್ನು ಕದನವೆಂದು ಬಿಟ್ಟೋಡುವವನು ವಿಧಿಯ ಬಾಯಿಗೆ ಕವಳ ಕವಳವಾಗದುಳಿಯುವನೆ, ಎದೆಯ ನುಕ್ಕಾಗಿಸುತ್ತ ಮತಿಗದೆಯ ಪಿಡಿದು ನೀನಿಲೆ ವಿಧಿ ಬರೆವ ಮಂಕುತಿಮ್ಮ ಅಂತ. ಅಂದ್ರೆ ಜೀವನದಲ್ಲೆಲ್ಲ ಕಷ್ಟಗಳು ಬರ್ತಾವಲ್ಲ, ಆಗೆಲ್ಲ ಎದೆನ ಉಕ್ಕು ಮಾಡ್ಕೋಬೇಕಂತೆ. ಉಕ್ಕಂದ್ರೆ ಗೊತ್ತಾ ನಿಮಗೆ ಹೇಗಿರುತ್ತೆ ಗೊತ್ತಾ ಅದು? ಉಕ್ಕು ಅಂದ್ರೆ ಕಬ್ಬಣ, ಕಬ್ಬಣವನ್ನ ಬೆಂಡ್ ಮಾಡ್ಬೋದು, ಆದ್ರೆ ಉಕ್ಕನ್ನು ಬೆಂಡ್ ಮಾಡಕ್ ಬರಲ್ಲ. ಅದು ಹೆಂಗಿರುತ್ತೆ ಅಂತಂದ್ರೆ ಏನ್ ಬಂದ್ರು ಎದುರಿಸುತ್ತಂತೆ. ಎದೆಯ ನುಕ್ಕಾಗಿಸುತ್ತ ಮತಿಗೆ ಭಗವಂತನು ಕೂಡ ಆ ಒಂದು ನಮ್ಮ ಶಕ್ತಿ ನೋಡಿ ಒಂದ್ಸರಿ ನಿಬ್ಬೆರಗಾಗಿ ಸಾಕಪ್ಪ ನಿನ್ ಸವಾಸ ಅನ್ಬೇಕಂತೆ. ವಿಧಿ ಕೂಡ ಒಂದ್ಸರಿ ಓ ನಿನಗೆ ಅನುಕೂಲ ಮಾಡ್ಕೊಡ್ಬೇಕು ಅನ್ನೋ ಒಂದು ಮನೋಭಾವ ಬರ್ಬೇಕಂತೆ. ಅದು ಜೀವನ ಅಂತ.
ನಗರದ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಬಾಪೂಜಿ ಆಯುರ್ವೇದ ಕಾಲೇಜಿನ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗಾಗಿ ಹಮ್ಮಿಕೊಂಡಿದ್ದ ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದ್ದಾರೆ. ಈ ಕಾರ್ಯಕ್ರಮದ ಆರಂಭದಲ್ಲಿ ವೇದಘೋಷವನ್ನ ಚಿರಂಜೀವಿ ಸುದೀಪ್ ನಡೆಸಿಕೊಟ್ಟರೆ, ವಿಶೇಷ ಭಜನೆಯನ್ನ ಯತೀಶ್ ಎಂ ಸಿದ್ದಾಪುರ ನಡೆಸಿಕೊಟ್ಟಿದ್ದಾರೆ. ಈ ತರಗತಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಆಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ಅವರು ವಹಿಸಿದ್ರು. ಈ ಯುವ ತರಗತಿಯಲ್ಲಿ ವೆಂಕಟೇಶ್, ರವಿಕುಮಾರ್, ಅಶ್ವಿನಿ, ಸಂತೋಷ್ ಕುಮಾರ್ ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ರು.
ಶಿವ ಸಾಂಬ ಸದಾ ಶಿವ. ಯುಕ್ತಿ ಪ್ರದೀಪ ವರದ ಶಿವ. ಯುಕ್ತಿ ಪ್ರದೀಪ ವರದ ಶಿವ. ಯುಕ್ತಿ ಪ್ರದೀಪ ವರದ ಶಿವ. ಯುಕ್ತಿ ಪ್ರದೀಪ ವರದ ಶಿವ. ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ, ಸಾಂಬ ಸದಾ ಶಿವ.